ನಮಸ್ಕಾರ ವೀಕ್ಷಕರೇ, public demand twin city super ನ್ಯೂಸ್ಗೆ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಸ್ವಾಗತ. ನಾವು ಇವತ್ತು ಸ್ಮಾರ್ಟ್ ಸಿಟಿ M D ಆದಂಥ ಸುರೇಶ್ ಗಾಳಿ ಅವ್ರ ಜೊತೆ ಇದ್ದೀವಿ. ಆ, ಬನ್ನಿ, ಅವರೊಟ್ಟಿಗೆ ಒಂದೆರಡು ಮಾತು ಮಾತಾಡೋಣ. ಸರ್, ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ.
ಸರ್ ಸರ್
ನಾನು ನನ್ನ ಹೆಸರು ರುದ್ರೇಶ್ ಗಾಳಿ. ನಾನು managing director, Hubballi Dharwad smart city limited. ಕಳೆದ ಒಂದು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಸರ್, ಈಗ ಆ, ನಿಮ್ಮ ಸ್ಮಾರ್ಟ್ ಸಿಟಿ ಅಂಡರ್ ಹುಬ್ಳಿ ಧಾರವಾಡಲ್ಲಿ ಎಷ್ಟು ಪ್ರಾಜೆಕ್ಟ್ಸ್ ನಡೆದವ್ರಿ?
ಸೊ ಒಟ್ಟು ನಾವು ಸ್ಮಾರ್ಟ್ ಸಿಟಿಯಲ್ಲಿ ಅರವತ್ತ್ಮೂರು ಪ್ರಾಜೆಕ್ಟ್ಸನ್ನ ತೆಗೆದುಕೊಂಡಿದ್ದೀವಿ.
ಹ್ಞೂ ಸರ್.
ಅರವತ್ತ್ಮೂರಲ್ಲಿ ಸುಮಾರು ಅರವತ್ತೊಂದು ಪ್ರಾಜೆಕ್ಟ್ಸ್ ಕಂಪ್ಲೀಟ್ ಆಗಿದೆ. ಸೊ ನಮ್ಮದು ಎರಡು ಪ್ರಾಜೆಕ್ಟ್, ಒಂದು ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಅದು ಒಂದು, ಮತ್ತು ಇನ್ನೊಂದು ಮಲ್ಟಿ ಲೆವೆಲ್ ಕಾರ್ ಪಾರ್ಕಿಂಗ್ ಅಂತ, ಅದು ಪಿ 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 ಪ್ರಾಜೆಕ್ಟ್ ಇದೆ. V G F, viability gap filling, twenty percent ನಮ್ಮ ಸ್ಮಾರ್ಟ್ ಸಿಟಿಯಿಂದ ಫಂಡಿಂಗ್ ಆಗಿರೋದು. ಇನ್ನು eighty percent remaining eighty percent ಇರೋದು ವೆಂಡರ್ ಹಾಕಬೇಕಾಗಿದೆ. ಅದು ಒಂದು M L C P project ತುಂಬ ಸ್ಲೋ ಆಗಿ ನಡೀತಾ ಇದೆ. ಸಾಕಷ್ಟು ನೋಟಿಸಸ್ನ ಇಶ್ಯೂ ಮಾಡಿದ್ದೀವಿ ಅವರಿಗೆ, ಎಲ್ ಡಿ ಕೂಡ ಫೈನ್ ಕೂಡ ಹಾಕಿದ್ದೀವಿ. ಸೊ ಅದು ಪ್ರಾಜೆಕ್ಟ್ ಸ್ಲೋ ಇದೆ. ನಮ್ಮ ಚೇರ್ಮನ್, ನಮ್ಮ ಬೋರ್ಡ್ ಚೇರ್ಮನ್ನಲ್ಲಿ, ನಮ್ಮ ಬೋರ್ಡಲ್ಲಿ ಅದನ್ನು ಆ ಸಬ್ಜೆಕ್ಟನ್ನು ಇಟ್ಕೊಂಡು ನೆಕ್ಸ್ಟ್ ನಮ್ಮ ಮಾರ್ಚ್ ಕ್ಲೋಸ್ ಆದಮೇಲೆ ಆ ಪ್ರಾಜೆಕ್ಟ್ ಬಗ್ಗೆ ಏನು ಮಾಡಬೇಕು, ಏನು ಕಾರ್ಪೊರೇಷನ್ ಕೊಡಬೇಕು ಅಥವಾ ಮತ್ತೆ ರೀಟೆಂಡರ್ ಮಾಡಬೇಕು ಅನ್ನೋದನ್ನು ಒಂದು ಡಿಸಿಷನ್ ತೊಗೊಳ್ಳೋದು ಒಂದು ಬಾಕಿ ಇದೆ.
ಓಕೆ ಸರ್, ಈಗ ಅರವತ್ತ್ ಮೂರು ಪ್ರಾಜೆಕ್ಟ್ಸ್ನಲ್ಲಿ ಎಷ್ಟು ಪ್ರಾಜೆಕ್ಟ್ಸ್ ಲೋಕಾರ್ಪಣೆ ಆಗ್ಯಾವ್ರಿ?
ಆ, ಎಲ್ಲ ಪ್ರಾಜೆಕ್ಟ್ಸ್ ಲೋಕಾರ್ಪಣೆ ಆಗಿದೆ ನಮ್ಮದು. ನಾವು ಟೂ ಡೇಸ್ ಬ್ಯಾಕ್ ಹನ್ನೆರಡನೇ ತಾರೀಕು ಬಸ್ ಸ್ಟ್ಯಾಂಡ್ ಕೂಡ ಇನಾಗ್ರೇಟ್ ಮಾಡಿದ್ವಿ. ಅಲ್ಲಿ ಆ, ಸ್ವಲ್ಪ ರೋಡ್ ಪೇಂಟಿಂಗು ಪ್ಲಸ್ ಸ್ಟಡ್ಸ್, ಅಂದರೆ ಕ್ಯಾಟೈಸ್ ಹಾಕ್ತೀವಿ ಆ ರೋಡ್ಸ್ ಮೇಲೆ, ನೈಟ್ ವಿಷನ್ ಕರೆಕ್ಟ್ ಇರಲಿ ಅಂತ. ಅದು ಒಂದು ಸ್ವಲ್ಪ ಸಣ್ಣ ವೆರಿ ಮಿನಿಮಲ್ ವರ್ಕ್ ಬಾಕಿ ಇದೆ. ಅದು ಬಿಟ್ಟರೆ ಅದು ಕೂಡ ಸ್ಟಾರ್ಟ್ ಆಗುತ್ತೆ. ಬಾಕಿ ಎಲ್ಲ ಲೋಕಾರ್ಪಣೆಗಳಾಗಿದೆ.
ಓಕೆ ಸರ್. ಸರ್, ಇನ್ನು ಇನ್ನು ಆ, ಮುಂದೆ ಆ, ಮತ್ತೇನು ಪ್ಲಾನ್ಸ್ ಇದಾವ್ರಿ ಸ್ಮಾರ್ಟ್ ಸಿಟಿವು?
ಆ, ಈಗ ನಮಗೆ thirty first March two thousand twenty ಫೈವ್ವರೆಗೆ Ministry of Housing Urban Affairs ಇಂದ ನಮಗೆ ಡೈರೆಕ್ಷನ್ ಬಂದಿರೋದು thirty first March two thousand twenty ಫೈವ್ಗೆ ನಮ್ಮದು ಕ್ಲೋಸ್ ಆಗುತ್ತೆ. ಸೊ ಇನ್ನೂ ಅಡ್ವೈಸರಿ ಇಶ್ಯೂ ಆಗಿಲ್ಲ. ಸರ್ಕಾರದಿಂದ ಯಾವ ಥರ ಡೈರೆಕ್ಷನ್ಸ್ ಬರುತ್ತೆ, ಯಾವ ಥರ ನಿರ್ದೇಶನ ಕೊಡ್ತಾರೆ, ಅದರ ಪ್ರಕಾರ ನಾವು
Thank you sir.
Thank you.